ವೀಕ್ಷಕರೇ, ಇದು ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಶ್ರೀ ಕ್ಷೇತ್ರದ ಪಾರ್ಕಿಂಗ್ ಪಾರ್ಕಿಂಗ್ ಪಾರ್ಕಿಂಗಿನ ವ್ಯವಸ್ಥೆ ನೋಡಿ. ನಾವು ಹೇಳ್ತಿರೋದಷ್ಟೇ, ಈ ಪಾರ್ಕಿಂಗಲ್ಲಿ ಒಂದು ಇಂಟರ್ಲಾಕ್ ಅಳವಡಿಸಬೇಕು. ಇಷ್ಟು ಆದಾಯ ಬರುವಂಥ ಈ ದೇವಸ್ಥಾನಗಳಲ್ಲಿ ಇಷ್ಟೆಲ್ಲ ವಾಹನಗಳು ಬರ್ತದೆ. ಈ ಬ ವಾಹನ ಪಾರ್ಕಿಂಗಿನಲ್ಲಿ ಇಂಟರ್ಲಾಕ್ ವ್ಯವಸ್ಥೆ ಇಲ್ಲ. ದುಡ್ಡು ತೆಗಿತಾರೆ, ಆದರೆ ಸರಿಯಾದ ಪಾರ್ಕಿಂಗಿಗೆ ಇಂಟರ್ಲಾಕ್ ವ್ಯವಸ್ಥೆ ಇಲ್ಲ, ಒಂದು ನೀರು ಹೋಗಲಿಕ್ಕೆ ಚರಂಡಿ ವ್ಯವಸ್ಥೆ ಇಲ್ಲ, ಎಲ್ಲ ಕಸ ಹಾಕಲಿಕ್ಕೆ ಒಂದು ಕಸದ ಬುಟ್ಟಿ ಇಲ್ಲ, ಇಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲ. ನೋಡಿ, ಎಷ್ಟೊಂದು ವಾಹನಗಳು ಇಲ್ಲಿ ಪಾರ್ಕ್ ಮಾಡಿದ್ದಾವೆ. ಅದೇ ರೀತಿ ದೇವಸ್ಥಾನ ಮುಂಭಾಗದಲ್ಲಿ ಅಧಿಕಾರಿಗಳು, ವ್ಯವಸ್ಥಾಪನಾ ಸಮಿತಿ ಇದ್ರ ಬಗ್ಗೆ ಯಾವುದು ಒಂದು ಇದೇ ಗಮನವೇ ಕೊಡ್ತಾ ಇಲ್ಲ ಅಂತ ಹೇಳೋದು ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ಇದರಲ್ಲಿ ಸ್ವಚ್ಛತೆ ಸ್ವಚ್ಛತೆಯ ವ್ಯವಸ್ಥೆ ನೋಡಿ, ಇಲ್ಲಿ ಎಲ್ಲ ಕಸ ಇಲ್ಲಿ ಬಿಸಾಡಿದ್ದಾರೆ ನೋಡಿ. ಪಾರ್ಕಿಂಗಿನಲ್ಲಿ ಕೆಸರುಮಯ ನೋಡಿ, ಶೌಚಾಲಯ ನೀರು, ಇಲ್ಲಿ ಗಲೀಜು ನೀರುಗಳು ಬರ್ತಾ ಇದೆ ನೋಡಿ. ಇಲ್ಲಿ ಒಂದು ಸರಿಯಾದ ಚರಂಡಿ ವ್ಯವಸ್ಥೆಯೂ ಇಲ್ಲ ಇಲ್ಲಿ.
ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳಿಗೆ ಒಂದು ಸುಸಜ್ಜಿತವಾದ ಪಾರ್ಕಿಂಗ್ ಸೌಲಭ್ಯ ಆಗಬೇಕು. ಎಲ್ಲರೂ ತಮ್ಮ ವಾಹನವನ್ನು ಪಾರ್ಕ್ನಲ್ಲಿ ಸುರಕ್ಷಿತವಾಗಿ ನಿಲ್ಲಿಸಿ ದೇವರ ದರ್ಶನ ಪಡೆಯುವಂಥ ಒಂದು ಅವಕಾಶವನ್ನು ನೀಡಬೇಕು. ನೋಡಿ, ಇದು ದೇವಸ್ಥಾನ ಎದುರುಗಡೆಯ ಬಲಬದಿಗೆ ಕಾಣುವಂಥ ಪಾರ್ಕಿಂಗ್ ಜಾಗ ಹಾಗೂ ಎಡಬದಿಗೆ ಕಾಣುವಂಥ ಪಾರ್ಕಿಂಗ್ ಜಾಗ. ಇಲ್ಲಿ ಸಮಸ್ಯೆ ನೋಡಿ, ಒಬ್ಬ ವ್ಯಕ್ತಿ ಶೌಚಾಲಯದ ವ್ಯವಸ್ಥೆ ಇಲ್ಲ, ಪಾಪ ಅವ್ರು ಬಹಿರ್ದೇಶಕ್ಕೆ ಹೋಗಿದ್ದಾರೆ ಮೂತ್ರ ಮಾಡೋದು. ಇದಕ್ಕೆ ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಇದು ನಮ್ಮ ಇಲಾಖೆಯ ಅಧಿಕಾರಿಗಳ, ವ್ಯವಸ್ಥಾಪನಾ ಸಮಿತಿಯ ಕರ್ತವ್ಯ ಅಲ್ವೇ? ಇಲ್ಲ ಅಂದರೆ ಪಾಪ ಬಂದ ಭಕ್ತರಿಗೆ ವ್ಯವಸ್ಥೆ ಹೇಗೆ? ನೋಡಿ, ವಾಹನವನ್ನು ನಿಲ್ಲಿಸುವುದು ಎಲ್ಲಿಯಾದರೂ ಅದು ಹಾಳಾದರೆ, ಸಮಸ್ಯೆಗಳಾದರೆ ಏನು ಮಾಡೋದು? ಅಧಿಕಾರಿಗಳು ಗಮನಿಸಬೇಕು.
ಅಂದರೆ ನೋಡಿ, ನಾವು ಉಡುಪಿಯವರು, ಉಡುಪಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ನೋಡಿ, ಇಲ್ಲಿ ನೋಡಿ, ಇದು ಏನಿದು ರೋಡ ಇದು ಇದು ಬರುವಾಗ ಹೀಗೆ ಗಾಡಿ ಹೀಗೆ ಹೀಗೆ ಆಗ್ತದೆ. ಒಂದು ಪಾರ್ಕಿಂಗ್ ವ್ಯವಸ್ಥೆ ಸರಿ ಉಂಟಾ ಇಲ್ಲಿ? ನೋಡಿ, ಇದನ್ನು ನೋಡಿ ನೀವು.
ಅದ
ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಸರಿ ಇಲ್ಲ. ಅಲ್ಲಿ ಅಲ್ಲಿ ಅಡ್ಡ ಅಡ್ಡ ಇರ್ತಾರೆ, ಇದಿಲ್ಲ. ದುಡ್ಡು ತಗೊಳ್ತಾರೆ, ದುಡ್ಡು ತಗೊಳ್ಳುವಾಗ ಅದಕ್ಕೊಂದು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಸರಿ ಬೇಕು. ಪಾರ್ಕಿಂಗ್ ಯಾವ ರೀತಿ ಬೇಕಂದರೆ ಒಂದು ಸರಿ ತಕ್ಕ ಲೆವೆಲ್ ಆಗಿರಬೇಕು, ಕ್ಲೀನ್ ಆಗಿರಬೇಕು. ಒಂದು ಇದೆಂತ ಮಡ್ ರೋಡು, ಕಲ್ಲು ಮಣ್ಣು ಇದು ಎಲ್ಲ ಇದೆ ಇದರಲ್ಲಿ. ಈ ಥರ ಪಾರ್ಕಿಂಗ್ ಅಲ್ಲ ಬೇಕು. ಅಥವಾ ಕಾಂಕ್ರೀಟ್ ಮಾಡಿ ಲೆವೆಲ್ ಮಾಡಿ ನೀಟಾಗಿರಬೇಕು, ಮಾರ್ಕ್ ಇರಬೇಕು ಅದಕ್ಕೆ.
ಯಾವ ಗಾಡಿ ಈಗ ನನ್ನ ಪ್ರ ಯಾರು ಬೇಕಾದರೂ ಹೇಗೆ ಬೇಕಾದರೂ ಅಡ್ಡ ದಿಡ್ಡಿ ಹೀಗೆ ಹೀಗೆ ನೋಡಿ, ಅದು ಹೇಗೆ ನಿಲ್ಲಿಸಿದ್ದಾರೆ, ನಾನು ಹೇಗೆ ನಿಲ್ಲಿಸಿದ್ದೇನೆ, ಅವ್ರು ಹೇಗೆ ನಿಲ್ಲಿಸಿದ್ದಾರೆ, ಅದಕ್ಕೆ ರೂಲ್ಸ್ ಇಲ್ಲ. ಒಟ್ಟು ಬಂದಾಗ ಇಟ್ಟವರು ಜಾ ಅಂಗಳದಲ್ಲಿ ಇಟ್ಟು ಹೋದಾಗೆ ಹೋದರು. ಪಾರ್ಕಿಂಗ್ ವ್ಯವಸ್ಥೆ ಹಾಗಲ್ಲ, ಮಾರ್ಕ್ ಇರಬೇಕು ಅದಕ್ಕೆ, ಯಾವ ರೀತಿ ಮಾರ್ಕ್ ಇರಬೇಕು. ಈಗ ಪಕ್ಕನೆ ಅಲ್ಲಿ ಗಾಡಿ ನಿಲ್ಲಿಸಿದ್ರೆ ನನಗೆ ತೆಗಿಲಿಕ್ಕೆ ಆಗ್ತದೆ ಇಲ್ಲಿ, ಹಾಗೆ ಮಾ ಅದಕ್ಕೆ ಮಾರ್ಕ್ ಬೇಕು ಅಂತ ಹೇಳೋದು. ಈಗ ಒಂದು ಪಾರ್ಕಿಂಗ್ ಅಂದರೆ ಆ ಪಾರ್ಕಿಂಗಲ್ಲಿ ಎಲ್ಲ ಆ ಕಡೆ ಈ ಕಡೆ ಸೆಕ್ಯೂರಿಟಿ ಅದನ್ನು ನೋಡ್ ಒಬ್ಬರು ನೋಡ್ಕೊಳ್ಳುವವರು ಬೇಕು. ಮತ್ತು ಇಲ್ಲಿ ಟಾಯ್ಲೆಟ್, ವಾಶ್ರೂಮ್ ಎಲ್ಲ ಬೇಕು. ನಾವು ಎಲ್ಲ ದೂರದಿಂದ ಬರ್ತಾ ಇರ್ತೇವೆ, ಆವಾಗ ಲೇಡೀಸು ಮಕ್ಕಳು ಎಲ್ಲ ಇದ್ದಾರೆ. ನಾವು ಪಾ ಟಾಯ್ಲೆಟ್ಗೆ ಎಲ್ಲಿ ಹೋಗೋದು, ವಾಶ್ರೂಮಿಗೆ ಎಲ್ಲಿ ಹೋಗೋದು, ಗುಡ್ಡೆಗೆ ಹೋಗೋದಾ ಅಲ್ವಾ? ಅದಕ್ಕೋಸ್ಕರ ಒಂದು ಪಾರ್ಕಿಂಗ್ ಅದು ಇದೇ ಬೇರೆ ಇದೆ ಬಿಡಿ, ಸುಮ್ಮನೆ ಇದಕ್ಕೆ ಎಲ್ಲ ಇದು ಮಾಡಿ ದುಡ್ಡು ತಗೊಳ್ಳುವಾಗ ಕರೆಕ್ಟ್ ಮಾಡಿರಬೇಕು.
ಇಲ್ಲ, ಲೆವೆಲ್ಲು ಇಲ್ಲ ರೋಡು, ಲೈಕ್ ಸ್ಪೆಸಿಫೈಡ್ ಇದು ಪಾರ್ಕಿಂಗು ಇಲ್ಲ ಸರಿಗೆ. ಸೊ ಕಂಪ್ಲೀಟ್ ಡೌನ್ ಇದೆ. ಸೊ ಸರಿಗೆ ಮಾಡಿಲ್ಲ ವ್ಯವಸ್ಥೆ. ಫ್ರೀ ಪಾರ್ಕಿಂಗ್ ಇರಬೇಕು, ಚಾರ್ಜ್ ಮಾಡ್ತಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಕುಕ್ಕೆ ಸುಬ್ರಹ್ಮಣ್ಯದವ್ರು ಏನೂ ಮಾಡಿಲ್ಲ ಸರಿಗೆ ವ್ಯವಸ್ಥೆ. ಸೊ ಮಾಡಬೇಕು ಅವರು. ಇಲ್ಲಿ ಪಾರ್ಕಿಂಗ್ ಸರಿಗೆ ಇಂಟರ್ಲಾಕ್ ಎಲ್ಲ ಏನಿಲ್ಲ, ನಲ್ಲಿಗಳೇನಿಲ್ಲ. ಸೊ ಇವೆಲ್ಲ ಮಾಡಿದ್ರೆ ದುಡ್ಡು ತೊಗೊತಿದ್ದಾರೆ ಅಂದರೆ ಅವೆಲ್ಲ ಮಾಡಬೇಕು. ಸೊ ಅವಾಗ ಹೆಲ್ಪ್ಫುಲ್ ಆಗಿರುತ್ತೆ. ಟೆಂಪಲ್ ಅವ್ರು ಮಾಡಿದ್ರೆ ತುಂಬ ಸಹಾಯ ಆಗುತ್ತೆ ಭಕ್ತಾದಿಗಳಿಗೆ. ಗಾಡಿ ಎಲ್ಲ ಡ್ಯಾಮೇಜ್ ಆಗುತ್ತೆ ಹಳ್ಳ ದಿಣ್ಣೆಯಲ್ಲಿ, ಬಂಪರೆಲ್ಲ ಟಚ್ ಆಯಿತು, ಸೊಂಬೆಲ್ಲ ಬರುತ್ತೆ, ಅಂಡರ್ಗ್ರೌಂಡ್ ಟಚ್ ಆಗುತ್ತೆ. ಸೊ ಗಾಡಿಗಳಿಗೆ ತೊಂದರೆ ಆಗುತ್ತೆ ಅದು ಈ ಪಾರ್ಕಿಂಗಿಂದ. ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಸೊ ನಾನು ಒಬ್ಬನಿಗಲ್ಲ, ತುಂಬ ಜನಕ್ಕೆ ಅನ್ ಅನನುಕೂಲ ಆಗ್ತಿದೆ. ಸೊ ಬ ದೇವಸ್ಥಾನದವ್ರು ಈ ಥರ ಪಾರ್ಕಿಂಗ್ ನೀಟಾಗಿ ಮಾಡಿಕೊಟ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ.
ನಮ್ಮ ರಾಜ್ಯದ ಪ್ರತಿಷ್ಠಿತ ದೇವಸ್ಥಾನ ಕುಕ್ಕೆ ಸುಬ್ರಹ್ಮಣ್ಯ. ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಒಳ್ಳೆಯ ಸುಸಜ್ಜಿತವಾದ ವ್ಯವಸ್ಥೆ ಕಲ್ಪಿಸಬೇಕು ಎಂದು ನಾವು ಮಾಧ್ಯಮದ ಮೂಲಕ ಅಧಿಕಾರಿಗಳಿಗೆ, ವ್ಯವಸ್ಥಾಪನಾ ಸಮಿತಿಗೆ ಈ ಮೂಲಕ ಮನವಿಯನ್ನು ಮಾಡುತ್ತಾ ಇದ್ದೇವೆ.